ಕೂಡ ಪರ್ಮಿಷನ್ ತೊಗೊಂಡು ಮಾಡಬೇಕಾಗಿತ್ತು. ಮೊದಲನೇದಾಗಿ ಒಂದು ಪ್ರೋಗ್ರಾಮ್ ಸಾಕಾಗಿತ್ತು, ಅದು ವಿಧಾನಸೌಧ ಮಾಡಿದ್ರಲ್ಲ, ಮುಂದೆ ಮಾಡಿದ್ರಲ್ಲ, ಸಾಕಾಗಿತ್ತು. ಆದರೆ ಎರಡನೇ ಸಭೆ ಅವಶ್ಯಕತೆ ಇರಲಿಲ್ಲ. ಆದರೂ ಕೂಡ ಅವರು ಸ್ಟೇಡಿಯಂ ಅವರು ಮಾಡಿದ್ದಾರೆ. ಯಾವುದೇ ಒಂದು ಸ್ಟೇಡಿಯಂ ಕೆಪಾಸಿಟಿ ಇರೋದೇ 35,000, 2-3 ಲಕ್ಷ ಜನ ಜಮಾಯಿಸಿದ್ದಾರೆ. ಮತ್ತು ಅವರು ಯಾರು RCB team ನಡೆಸ್ತಾರಲ್ಲ ಅವರು ಮತ್ತು ಸ್ಟೇಡಿಯಮ್ನವರೇ ನೇರ ಹೊಣೆಗಾರರು ಇದಕ್ಕೆ. ಮತ್ತು ಪೊಲೀಸು ಕೂಡ ಪರ್ಮಿಷನ್ ಕೊಟ್ಟಿರಲಿಲ್ಲ, ಕೊಡದೇ ಅವರು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ಅತ್ಯಂತ ದುರ್ದೈವದ ಸಂಗತಿ.
ಸರ್ಕಾರವೇ ನೇರ ಹೊಣೆ. ಈ 11 ಜನರ ಸಾವಿಗೆ CM ಜೊತೆಗೆ ಉಪಮುಖ್ಯಮಂತ್ರಿ, ಗೃಹ ಮಂತ್ರಿಗಳ ನೇರವಾಗಿ ಹೊಣೆಯನ್ನು ಹೊರಬೇಕನ್ನೋ ನಿಟ್ಟಿನಲ್ಲಿ BJPಯವರು ಆರೋಪ ಮಾಡ್ತಿದ್ದಾರೆ.
ಈಗ ಒಂದು ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳೇ ನೇರವಾಗಿ ಹೊಣೆ ಆದರೆ, ಮೊನ್ನೆ ಉತ್ತರ ಪ್ರದೇಶದಲ್ಲಿ ಇದಾಯ್ತಲ್ಲ ಕುಂಭಮೇಳ, ಆ ಸಂದರ್ಭದಲ್ಲೂ ಕೂಡ ಅನೇಕ ಜನ ಸತ್ತರು. ಮತ್ತು ಇದರಲ್ಲಿ ಲೋಪ ಆಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ನಮ್ಮ ಇಲಾಖೆ ಪರ್ಮಿಷನ್ನು ತಗೊಳ್ಳಿ ಅಂತ ಅವ್ರಿಗೆ ಇನ್ಸಿಸ್ಟ್ ಮಾಡಬೇಕಾಗಿತ್ತು. ಪರ್ಮಿಷನ್ ತಗೊಳ್ಳದೆ ಅವರು ಮಾಡೋಕ್ಕೆ ಹೋದಾಗ ರೆಸ್ಟ್ರಿಕ್ಟ್ ಮಾಡಬೇಕಾಗಿತ್ತು. ಮತ್ತು ಜನ ಕೂಡ ಅವರ ಆ ಫ್ರಾಂಚೈಸೀಸ್ ತೊಗೊಂಡಿದ್ರಲ್ಲ ಯಾರೋ ಕಂಪ್ನಿ ಅವರು, ನಾನೇ ನೋಡಿದೆ ಅಡ್ವರ್ಟೈಸ್ಮೆಂಟು ಎಲ್ಲ ಉಚಿತವಾಗಿ ಬರ್ಬೋದು, ಏನು ಟಿಕೆಟ್ ಇಲ್ಲ, ಆದರೆ ಸೀಮಿತ ಸ್ಥಳ, ಸೀಮಿತ ಸೀಟ್ಸ್ ಅಂತ ಹಾಕಿದರು. ಜನ RCB cricket ಪ್ರಿಯರು ಹೆಚ್ಚಲ್ವಾ, ಒಂದು 2-3 ಲಕ್ಷ ಜನ ಒಂದೇ ಸಲ ನುಗ್ಗಿದಾಗ ಇದಾಗಿದೆ. ಮತ್ತು ಸರ್ಕಾರನೇ 100ಕ್ಕೆ 100 ಭಾಗ ಅವ್ರದ್ದೇ ತಪ್ಪು ಅಂತ ವಿಜಯೇಂದ್ರ ಅವರು ಮತ್ತು ಅಶೋಕ್ ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲರೂ ಹೇಳ್ತಾರೆ. ಲೋಪ ಆಗಿರ್ತಕ್ಕಂಥದ್ದು ಆಗಿದೆ, ಆದರೆ ಸರ್ಕಾರನೇ ನೇರ ಅದಕ್ಕೆ ಹೊಣೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಆ ಥರ ಸರ್ಕಾರದ ಮೇಲೇ ನೇರವಾಗಿ ಹೊಣೆ ಹೊರಿಸುವ ಹಾಗೆ ಆಗಿದ್ದರೆ ಉತ್ತರ ಪ್ರದೇಶದಲ್ಲಿ ಕಾಲ್ತುಳಿತಕ್ಕೆ ಮೊನ್ನೆ ಆ ಮೇಳ ಆಯ್ತಲ್ಲ, ಕುಂಭಮೇಳ, ಆವತ್ತು ಎಷ್ಟು ಜನ ಸತ್ತರು. ಮತ್ತು ಪೆಹಲ್ಗಾಮಲ್ಲಿ ನಮ್ಮ 26 ಜನ ಟೂರಿಸ್ಟ್ಗಳು ಸತ್ತರು.
ಅದೇ ರೀತಿ 40 ಜನ ಸೈನಿಕರು ಸತ್ರಲ್ಲ, ಅದಕ್ಕೆಲ್ಲ ಯಾರು ಹೊಣೆ? ಕೇಂದ್ರ ಸರ್ಕಾರನೇ ಹೊಣೆ. ಕೇಳಲಿ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಿಗೂ, ಅವ್ರಿಗೂ ರಾಜೀನಾಮೆ ಕೇಳಲಿ, ನಮಗೂ ಕೇಳಲಿ ಬೇಕಾದರೆ.
ರಾಜ್ಯ ಇಂಟೆಲಿಜೆನ್ಸಿ ಏನು ಮಾಡ್ತಾ ಇತ್ತು ಸರ್? ಯಾಕೆಂದರೆ ರಾತ್ರಿ ಕೂಡ
ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗಿರೋದ್ರಿಂದನೇ ಈ ಘಟನೆ ಆಗಿರ್ತಕ್ಕಂಥದ್ದು.
ಹಾಂ ಸರ್, ಯಾಕೆ ಸರ್ಕಾರಕ್ಕೆ ಇಷ್ಟೊಂದು ಸಂಭ್ರಮ ಆಚರಣೆ ಮಾಡಬೇಕಾದ್ರೆ ಈ ಒಂದು ಇದನ್ನು ನಿಯಂತ್ರಣ ಮಾಡೋದು ಕಷ್ಟ ಆಯಿತಾ ಸರ್ಕಾರಕ್ಕೆ ಅನ್ನುವಂಥ ಪ್ರಶ್ನೆಗಳು ಬರ್ತಿದೆ.
ಎಲ್ಲ ಪ್ರಿಪ್ರೇಷನ್ಸು ಮಾಡ್ಕೋಬೇಕಾಗಿತ್ತು. 35,000 ಕೆಪಾಸಿಟಿ ಇರ್ತಕ್ಕಂಥ ಸ್ಟೇಡಿಯಮ್ಗೆ ಅಷ್ಟೇ ಜನ ಬಿಡಬೇಕಾಗಿತ್ತು. ಆದರೆ ಎಲ್ಲ ಗೇಟುಗಳು ತೆಗೆದುಬಿಟ್ಟು ಫ್ರೀ ಅಂತ ಸರ್ಕಾರ ಹೇಳಿದರೆ ಆ ಸರ್ಕಾರ ಹೇಳಲಿಲ್ಲ, ಆ ಸ್ಟೇಡಿಯಮ್ನವ್ರು ಹೇಳಿದರು.
ಒಂದೇ ಗೇಟ್ ಯೂಸ್ ಮಾಡೋದು
ಮತ್ತು ಆ ಫ್ರಾಂಚೈಸಿಸ್ ತೊಗೊಂಡಿದ್ರಲ್ಲ ಅವ್ರು ಹೇಳಿದ್ರು, ಇದು ಹೇಳಿ ಕೇಳಿ ಕಮರ್ಷಿಯಲ್ಲು, ಯಾವುದು ಈ IPL ಇದೆಯಲ್ಲ ಎಲ್ಲ ಕಮರ್ಷಿಯಲ್ಲು.
ಹೌದು, ಸಂಬಂಧವೇ ಇಲ್ಲ ಸರ್.
ಅದರಲ್ಲಿ ನಮ್ಮ RCB ಟೀಮಲ್ಲಿರ್ತಕ್ಕಂಥದ್ದು ಒಬ್ಬರೇ ಒಬ್ಬರು ಕನ್ನಡಿಗರು, ಮಯಾಂಕ್ ಅಗರ್ವಾಲು.
ಹಾಂ,
ಉಳಿದಿರ್ತಕ್ಕಂಥವರೆಲ್ಲ ಬೇರೆ ಬೇರೆ ರಾಜ್ಯಗಳವರು. ಈ RCBನಲ್ಲಿ ಅದೆಲ್ಲ ಅವ್ರಿಗೆ ಆ್ಯಕ್ಷನಲ್ಲಿ ಅವರು ಇವನ್ನೆಲ್ಲ ತಗೊಳ್ತಾರೆ.
ರಾಷ್ಟ್ರ ಮಟ್ಟದಲ್ಲಿ ಕೆಟ್ಟ ಹೆಸರು ಸರ್ ಕರ್ನಾಟಕ ಸರ್ಕಾರಕ್ಕೆ.
ಬಂದಿದೆ, ಇಲ್ಲ ಅಂತ ಹೇಳಿದರೆ ತಪ್ಪಾಗುತ್ತೆ ಅಲ್ವಾ? ಬಂದಿದೆ, ಆದರೆ ಸರ್ಕಾರದ ತಪ್ಪಲ್ಲ ಅದು. ನಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ಪೊಲೀಸ್ ಇಲಾಖೆಯವರು ಜವಾಬ್ದಾರಿ ಅವರು ತಗೋಬೇಕಾಗಿತ್ತು, ಹೆಚ್ಚಿನ ಜವಾಬ್ದಾರಿ ತಗೋಬೇಕಾಗಿತ್ತು. ತಗೊಳ್ಳದೇ ಇರೋದ್ರಿಂದ ಈ ರೀತಿ
ಸರ್, ಈಗ ನಿನ್ನೆ ಅಷ್ಟೇ ಕಮಿಷನರು ಮತ್ತು IGP ಸಂಬಂಧಪಟ್ಟಂಥ ಪೊಲೀಸರನ್ನ ಈಗ ಅಮಾನತು ಮಾಡಿ ಸರ್ಕಾರ ಆದೇಶ ಕೂಡ ಮಾಡಲಾಗಿದೆ.
ಆಗಿದೆ. ಮಾಡಿದೆ. ಹೊಸ ಕಮಿಷನರು ಬಂದಿದ್ದಾರೆ. ನಿನ್ನೆ ಸಂಪುಟ ಸಭೆ ಇತ್ತಲ್ಲ, ಸಂಪುಟ ಸಭೆಯಲ್ಲಿ ಚರ್ಚೆ ಆದಮೇಲೆ ಈ ತೀರ್ಮಾನ ತಗೊಂಡಿದ್ದಾರೆ.
ಪೊಲೀಸರಷ್ಟೇ ಯಾಕೆ, ರಾಜಕಾರಣಿಗಳನ್ನೇ ಇದರಲ್ಲಿ ಹೊಣೆ ಮಾಡಬೇಕು, ಅವರು ಕೂಡ ರಾಜೀನಾಮೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಕೇಳಿ ಬರ್ತಾ ಇದೆ.
ರಾಜಕಾರಣಿಗಳು ಯಾರಾದರೂ ನೇರವಾಗಿ ಭಾಗಿಯಾಗಿದ್ದರೆ ಅವ್ರ ಮೇಲೂ ಕೂಡ ಆ್ಯಕ್ಷನ್ ತಗೋಬೇಕಾಗಿತ್ತು.
ಹ್ಞೂ
ಯಾರೂ ಆ ರೀತಿ ಭಾಗಿಯಾಗಿಲ್ವಲ್ಲ,
ಹ್ಞೂ ಹ್ಞೂ
ಯಾರು ಭಾಗಿಯಾಗಿದ್ದಾರೆ ಹೇಳಿ?
ಸರ್, ನಿಯಂತ್ರಣ ಮಾಡಲಿಲ್ವಾ, ಸರ್ಕಾರ ನಮ್ಮನ್ನು ರಕ್ಷಣೆ ಮಾಡಲಿಲ್ಲ ಅಂತೇಳಿ ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ.
ನಾನು ಕುಟುಂಬಸ್ಥರ ಅವರು ಮಕ್ಕಳನ್ನು ಕಳ್ಕೊಂಡಿದ್ದಾರೆ, ಸಹಜವಾಗಿ ಅವ್ರಿಗೆ ಯಾವ ರೀತಿ ದುಃಖನೂ ಇರುತ್ತೆ, ಸರ್ಕಾರದ ಮೇಲೆ ಕೋಪನೂ ಇರುತ್ತೆ ಅಲ್ವಾ? ಆದರೆ ಈ 35,000 ಕೆಪಾಸಿಟಿ ಇರ್ತಕ್ಕಂಥ ಸ್ಟೇಡಿಯಮ್ಗೆ 2-3 ಲಕ್ಷ ಜನ ಯಾಕೆ ಬಿಟ್ಟರು? ಆಮೇಲೆ ಉಚಿತ ಅಂತ ಆ ಸ್ಟೇಡಿಯಮ್ನವರು, ಯಾವುದು ಕ್ರಿಕೆಟ್ ಸ್ಟೇಡಿಯಮ್ನವರು ಯಾಕೆ ಆ ರೀತಿ ಮಾಡಿದ್ರು? ಆ ಫ್ರಾಂಚೈಸೀಸ್ ತೊಗೊಂಡಿದ್ರಲ್ಲ ಅವ್ರು ಯಾಕೆ ಈ ರೀತಿ ಎಲ್ಲ ಮಾಡಿದ್ರು? ನೇರವಾಗಿ ಹೊಣೆ ಅವ್ರದ್ದೇ. ಅದರಲ್ಲಿ ನಮ್ಮ ಇಂಟೆಲಿಜೆನ್ಸು ಫೇಲ್ಯೂರ್ ಆಗಿದೆ, ನಾನು ಇಲ್ಲ ಅಂತ ಏನು ಹೇಳೋದಿಲ್ಲ.
ರಾಜ್ಯದಲ್ಲಿ ಗೃಹ ಇಲಾಖೆ ಸಂಪೂರ್ಣ ಫೇಲ್ಯೂರ್ ಆಗಿದೆ, ಅವರು ಕೂಡ ರಾಜೀನಾಮೆ ಕೊಡ್ಬೇಕಂತೇಳಿ.
ಈಗ ರಾಜ್ಯದಲ್ಲಿ ಗೃಹ ಇಲಾಖೆ ಫೇಲ್ಯೂರ್ ಆಗೈತೆ ವಿಪಕ್ಷದವ್ರು ಮಾತಾಡ್ತಾರೆ.
ನಾನು ಹೇಳ್ತೀನಿ, ಕುಂಭಮೇಳದಲ್ಲಿ ರೈಲ್ವೆ ಸ್ಟೇಷನಲ್ಲಿ ನೂರಾರು ಜನ ಸತ್ರಲ್ಲ, ಆಗ ಯಾಕೆ ಯೋಗಿಯವರ ಸರ್ಕಾರಕ್ಕೆ ರಾಜೀನಾಮೆ ಕೇಳಲಿಲ್ಲ? ಜಮ್ಮು ಕಾಶ್ಮೀರದಲ್ಲಿ ರಾಷ್ಟ್ರಪತಿ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಪುಲ್ಗಾವ್, ಆಗ 40 ಜನ ಸೈನಿಕರು ಸತ್ರಲ್ಲ, ಕೇಂದ್ರದ ಗೃಹ ಮಂತ್ರಿಗಳು ಜವಾಬ್ದಾರಿ ತಗೋಬೇಕಾಗಿತ್ತು. ಮೊನ್ನೆ ಪೆಹಲ್ಗಾಮಲ್ಲಿ ಯಾರು ತಗೋಬೇಕಾಗಿತ್ತು ಜವಾಬ್ದಾರಿ ಇದೆಲ್ಲ? ಅವರು ತಗೋಬೇಕಾಗಿತ್ತು. ಈಗ ನಾವು ಜವಾಬ್ದಾರಿಯಿಂದ ನುಂಚ್ಕೊಳ್ತಿಲ್ಲ, ಆದರೆ ಕೇಳೋ ಅಂಥವ್ರಿಗೆ ಉತ್ತರ ಕೊಡ್ತಾಯಿದ್ದೀನಿ ಅಷ್ಟೇ.
ಹೋಲಿಕೆ ಮಾಡೋದು ಎಷ್ಟು?
ಲೋಪ ಆಗಿದೆ ಅಂತ ನಾನು ಹೇಳ್ತೀನಿ, ಇಲ್ಲ ಅಂತ ಹೇಳಲಿಲ್ಲ. ಯಾಕಂದರೆ ಪಾಪ ಅಷ್ಟು ಜನ ಸತ್ತಂಥವರ ಕುಟುಂಬಗಳಿಗೆ ದುಃಖ ಅಂತೂ ಆಗುತ್ತೆ, ಮತ್ತು ವಾಪಸ್ಸಂತೂ ನಾವು ತರೋಕ್ಕಾಗತ್ತೆ ಅವ್ರನ್ನ? ಸಾಧ್ಯ ಇಲ್ಲ.
ಈ ಕೊನೆಯದಾಗಿ ಸರ್, ಮಳೆಗಾಲ ಆರಂಭ ಆಗುತ್ತೆ, ಏನು ಉತ್ತರ ಕರ್ನಾಟಕಕ್ಕೆ ಬಸ್ಗಳ ಸಂಖ್ಯೆ ಏನಾದರೂ ಹೆಚ್ಚಿಗೆ ಮಾಡ್ತೀರಾ? ಯಾಕಂದರೆ
ಬಸ್ಸು ಉತ್ತರ ಕರ್ನಾಟಕಕ್ಕೆ ಈ ಸಲ ಬಡ್ಜೆಟಲ್ಲಿ 2000 ಬಸ್ಸು ಕೊಟ್ಟಿದ್ದಾರೆ. ಅದರಲ್ಲಿ 700 ವಾಯುವ್ಯ ಕರ್ನಾಟಕಕ್ಕೆ, 600 ಕಲ್ಯಾಣ ಕರ್ನಾಟಕಕ್ಕೆ, 1300, ಉಳಿದಿರ್ತಕ್ಕಂಥ 700 KSRTCಗೆ. ಆಮೇಲೆ ನಾನು ಬಂದ ಮೇಲೆ ಸುಮಾರು 5100 ಬಸ್ಸು 2 ವರ್ಷದಲ್ಲಿ ತೊಗೊಂಡಿದ್ದೀವಿ. ಇನ್ನೂ 1000 ಬಸ್ಸು BMTCಗೆ ಬರುತ್ತದು, ಎಲೆಕ್ಟ್ರಿಕಲ್ ಬಸ್ಸಸ್ಸು. ಒಟ್ಟು 5900 ಬಸ್ಸು ಕಳೆದ 2 ವರ್ಷಗಳಲ್ಲಿ ತೊಗೊಂಡ್ವಿ. ಅದೇ ಹಿಂದೆ BJP ಸರ್ಕಾರ ಇದ್ದಾಗ ನಾನಾ ಕಾರಣಗಳಿಂದ ಅವ್ರನ್ನೇನು ನಾನು ದೂಷಣೆ ಮಾಡೋಕ್ಕೋಗಲ್ಲ, ಈ 3 ಕಾರ್ಪೊರೇಷನ್ BMTC ಬಿಟ್ಟು ಒಂದು ಬಸ್ಸು ತೊಗೊಂಡಿರಲಿಲ್ಲ. ಆದ್ದರಿಂದ ನಮಗೆ ಬಸ್ಸಸ್ಸು ಶಾರ್ಟೇಜ್ ಆಗಿತ್ತು. ಈಗ ಮತ್ತೆ 1300 ಬಸ್ಸು ಮತ್ತು ಇನ್ನೊಂದು 4-5 ತಿಂಗಳಲ್ಲಿ ಬರುತ್ತೆ.
ಸರ್, ಈ 2000 ಬಸ್ಗಳು ಕೇಂದ್ರ ಸರ್ಕಾರದವರು ಕೊಡ್ತಾ ಇದ್ದಾರೆ ಸರ್.
2000?
2000 ಬಸ್ಗಳನ್ನ ಕೊಡಲಿಕ್ಕೆ ಕೇಂದ್ರ ಸರ್ಕಾರ ಈಗ ಅನುಮೋದನೆ.
ಅದು 2000 ಅಲ್ಲ, 4500 ಬಸ್ಸು. ಅದು ನಗರಕ್ಕೆ ಮಾತ್ರ, BMTC ಮಾತ್ರ. ಅದು ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಗರ ಪ್ರದೇಶಗಳು ಮಾತ್ರ ಕೊಡ್ತಾರೆ, ಗ್ರಾಮಾಂತರಕ್ಕೂ ಕೊಡ್ತಾರೆ, ಆದರೆ ಭಾಳ ಕಡಿಮೆ. ನಮ್ಮ ರಾಜ್ಯಕ್ಕೂ 750 ಕೊಟ್ಟಿದ್ದಾರೆ, BMTCಗೂ 4500 ಕೊಟ್ಟಿದ್ದಾರೆ. ಅಂದರೆ BMTCಗೆ ಅಂದರೆ ಇದು ಪ್ರೈವೇಟ್ ಆಪ್ರೇಟರ್ಸ್ಗೆ ಕೊಡೋದು, ಅವ್ರ ಹತ್ರ ನಾವು ಬಾಡಿಗೆ ತಗೋಬೇಕು. GCC ಮಾಡಲ್ ಅಂತ, ಗ್ರಾಸ್ ಕಾಸ್ಟ್ ಕಾಂಟ್ರಾಕ್ಟ್ ಅಂತ ಟೆಂಡರ್ ಕರೆದಾಗ ಲೈಲ್ಯಾಂಡು, ಅಶೋಕ ಈ ಥರ ಬೇರೆ ಬೇರೆ ಕಂಪ್ನೀಸ್ ಎಲ್ಲ ಬಂದು ಟೆಂಡರ್ ಹಾಕ್ಕೊಳ್ತಾರೆ. ಸಬ್ಸಿಡಿ ಕೇಂದ್ರ ಸರ್ಕಾರ ಅವ್ರಿಗೆ ಕೊಡ್ತಾರೆ, ಉಳಿದಿರ್ತಕ್ಕಂಥ ಹಣ ಆ ಸಂಸ್ಥೆಗಳು ಹಾಕ್ಕೊಳ್ತಾರೆ. ನಾವು ಕಾಂಟ್ರಾಕ್ಟ್ ಇಟ್ಕೊಂಡು ನಮಗೆ ಬಾಡಿಗೆ ಕೊಡ್ತಾರೆ ಅಷ್ಟೇ. ಕೇಂದ್ರ ಸರ್ಕಾರದ ಈ ನೀತಿ 10 ವರ್ಷದಿಂದ. ಅದಕ್ಕೆ ಮುಂಚೆ ನಮ್ಮ UPA ಸರ್ಕಾರ ಇದ್ದಾಗ ಆಗ ನರ್ಮ್ ಸ್ಕೀಮ್ ಗೊತ್ತಿರಬೇಕಲ್ಲ ನಿಮಗೆ. ನರ್ಮ್ ಸ್ಕೀಮಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ 25% ಸಂಸ್ಥೆ ಕಟ್ಟಿದ್ರೆ ಸಾಕು, ಇನ್ನು 75% ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಡ್ತಾಯಿದ್ರು. ನಗರ ಪ್ರದೇಶದಲ್ಲಿ ಬೆಂಗಳೂರು ನಗರ ಅಥವಾ ಬೆಳಗಾಂ ನಗರ 50% ಕಟ್ಟಿದ್ರೆ ಉಳಿದಿರ್ತಕ್ಕಂಥ 50% ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಆ ಸಂಸ್ಥೆಗಳಿಗೆ ಬಸ್ ಕೊಡ್ತಾಯಿದ್ರು. ಈಗೇನಾಗಿದೆ, ಸಂಸ್ಥೆಗಳು ಕೊಡೋದನ್ನು ಬಿಟ್ಟು ಪ್ರೈವೇಟ್ ಆಪ್ರೇಟರ್ಸ್ಗೆ ಕೊಡ್ತಾರೆ. ನಾವು ಅವ್ರ ಹತ್ರ ಬಾಡಿಗೆ ತೊಗೋಬೇಕು.
ಸರ್, ಈಗ ಸಾರಿಗೆ ನೌಕರರನ್ನ ಈಗ ಔಟ್ಸೋರ್ಸ್ ಆಗಿ ಕೆಲಸ ಕೊಡ್ತಾ ಇದ್ದಾರೆ ಸರ್. ಈಗ ಡ್ರೈವರ್ಗಳನ್ನೆಲ್ಲ ಸರ್, ಅವ್ರನ್ನ ಪರ್ಮನೆಂಟ್ ಮಾಡುವಂಥ ಕೆಲಸ.
ಹಾಂ, ಆಯ್ತಲ್ಲ ರಿಕ್ರೂಟ್ಮೆಂಟು. ಈಗ ಕಲ್ಯಾಣ ಕರ್ನಾಟಕ 1700 ಚಿಲ್ಲರೆ ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಮುಂಚೆನೇ ಅವ್ರಿಗೆ ಆದೇಶ ಪತ್ರ ಕೊಟ್ವಿ. ನಿನ್ನೆ KSRTC ಅವರು ಅನೌನ್ಸ್ ಮಾಡಿದ್ದಾರೆ ನೋಡಿ, 2500 ಜನಕ್ಕೆ ನಿನ್ನೆ ಅನೌನ್ಸ್ ಆಯಿತು, ಲಿಸ್ಟ್ ಅನೌನ್ಸ್ ಆಗಿದೆ. ಆಮೇಲೆ ಅಬ್ಜೆಕ್ಷನ್ಸು ಒಂದು ವಾರ ಆಗುತ್ತೆ. ವಾಯುವ್ಯ ಕರ್ನಾಟಕ ಕೂಡ 1000 ಜನ ಒಂದು 3 ಡೇಸ್ ಬ್ಯಾಕು ಅವರು ಅನೌನ್ಸ್ ಮಾಡಿದ್ರು, ಅಬ್ಜೆಕ್ಷನ್ಸ್ ಕಾಲ್ ಫಾರ್ ಮಾಡ್ತಾರೆ. ಮತ್ತು BMTC 2000 ಜನ, ಅದನ್ನು ಮೊನ್ನೆ ಅನೌನ್ಸ್ ಆಯಿತು. ಇನ್ನೆಲ್ಲ ಒಂದು 15-20 ದಿವಸದಲ್ಲಿ ಒಟ್ಟು ನಮಗೆ ಎಲ್ಲ ಸೇರಿ 9000 ಜನ ಹೊಸದಾಗಿ ರಿಕ್ರೂಟ್ಮೆಂಟ್ ಮಾಡ್ದಂಗೆ ಆಗಿಬಿಡುತ್ತೆ. ಆಮೇಲೆ 1000 ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೂಡ ಕೊಟ್ವಿ. ಒಟ್ಟು ನಾನು ಬಂದ ಮೇಲೇ 10,000 ಜನಕ್ಕೆ ನಮ್ಮ ಸಂಸ್ಥೆಗಳಲ್ಲಿ ಉದ್ಯೋಗ ಸಿಕ್ದಂಗೆ ಆಯಿತು.